ಗ್ಯಾರಂಟಿ ಅಂತ ಈಗ ನಮ್ಮ ಜಾಸ್ತಿ ಆಗಿದೆ ಅನುದಾನ ಅದಕ್ಕೆ ಏನಂತ ಹೇಳ್ತೀರಿ ಈಗ ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಫಾರ್ ಎಕನಾಮಿಕ್ ಅಫೇರ್ಸ್ ಅವರು ನಮಗೆ ನಮ್ಮ ಗ್ರೋತ್ ಎಷ್ಟಾಗುತ್ತೆ ಅಂತ ಹೇಳುದು ನಮ್ಮ ಸ್ಟೇಟ್ ಜಿಡಿಪಿ

ಇದೆಲ್ಲ ಆಗ್ತಾ ಇದೆ ಇಲ್ಲ ಈಗ ನಾವು ಕಲ್ಯಾಣ ಪದ ನಾವು ಮಾಡಿದ್ವ ಸ್ಯಾಲರಿ ಕೋಟಿ ರೂಪಾಯಿ ಪ್ರಗತಿ ಪದ ಮನೆ ನಿನ್ನೆ ನೀತಿ ಆಯೋಗ ನಮ್ಗೆ ಅನುಮೋದನೆಯನ್ನ ಕೊಟ್ಟಿದೆ ಅಂತ ಕಡಿತ ಅವ್ರ ಬಜೆಟ್ ಆಕ್ಷನ್ ಪ್ಲಾನ್ ಮೇಲೆ ಏನೋ ಆಗಿರ್ಬೇಕು ಅವ್ರ ಇಲಾಖೆ ನೀವು ಹೇಳಿದ್ರಿ ಗ್ಯಾರಂಟಿ ಹೊರೆಯಿಂದ ಪ್ರಗತಿ ನಿಂತಿ ಎಲ್ಲಿ ನಿಂತಿದೆ ತೋರಿಸಿ ಸರಿ ನೀವು ನೀವು ಹೇಳಿರೋದ್ರಲ್ಲಿ ಯಾವ್ದಕ್ಕಿ ಹಿಂದೆ ಹಾಕಿದ್ದೀರಿ ಹೇಳಿ ನೀವು ಕೇಳಿದ್ರೆ ಅಗ್ರಿಕಲ್ಚರ್ ಕಸ್ಟಮ್ ಮ್ಯಾರೇಜ್ ಸೆಕ್ಟರ್ ಮಾಡ್ತೀರಾ ಅಂದ್ರೆ ಮಾಡ್ತೀವಿ ಅಂತ ಹೇಳಿದ್ವಿ ಟೆಂಡರ್ ಆಗ್ತಾ ಇದೆ ರೋಡ್ ಕೇಳಿದ್ವಿ ಟೆಂಡರ್ ಆಗ್ತಾ ಇದೆ ಯಾವುದೋ ಪ್ಲೇಸ್ ಇರಲಿ ಟೆಂಟರ್ ಯಾಕೆ ಮಾಡ್ತೀವಿ ಅದೇ ವಿಜಯಪಿ ಅವ್ರು ರೀ ಅವ್ರಿಗೆ ಇವ್ರೇನು ಕೆಲ್ಸ ಅಂತ ಹಾ ಅವ್ರು ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕು ಈಗ ಮೊನ್ನೆ ಮಾರಾಷ್ಟ್ರ ಅವ್ರು ಗೆದ್ದಿದ್ಕೆ ಯಾರಾನ ಓದಿ ಅಂತ ಹೇಳಲ್ಲ ರಾಠಿ ಬ್ಯಾನ ಅಂತ ಹೇಳಿಲ್ವಾ ಲಾಠಿ ಬ್ಯಾನ ಎಲ್ಲಿಂದ ತಗೊಂಡಿದ್ದು ವಿರಲಕ್ಷ್ಮೀ ಅಂತ